ಹೋಗೋ ನೆನಪು ಬರುತ್ತೆ, ನಮ್ಮ ಕಾಲೇಜ್ ಡೇಸ್ ಜ್ಞಾಪಕ ಬರುತ್ತೆ, ಭಾಳ ಖುಷಿ ಆಗುತ್ತೆ. ಬಟ್ ಏನಂದರೆ ನಾವು ಆ, ಇವಾಗ ಬಂದಿರೋ ಉದ್ದೇಶ ಏನು, ನಮ್ಮ ಶಶಿಕುಮಾರ್ ಅವರು ಕಮಿಷನರ್ ಅವರು ಬಂದು ನಾವು ಬರ್ಬೇಕಂದಾಗ ನಮ್ಗೆ ಭಾಳ ಸ್ನೇಹಿತರು ಅವರು. ಯಾಕಂದ್ರೆ ನಾನು ಅಭಿಮಾನಿ ಅಂತ ಹೇಳಕ್ಕೆ ಇಷ್ಟಪಡಲ್ಲ ಅವ್ರನ್ನ, ಬಟ್ ನಾವು ನಮ್ಮ ನಮ್ಮ ಸ್ನೇಹಿತರು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ನಾವು ಪ್ರತಿಯೊಂದು ಅಭಿಮಾನಿನೂ ಸ್ನೇಹಿತನಾಗೆ ನೋಡ್ತೀನಿ, ಅವ್ರನ್ನ ಅಭಿಮಾನಿಯಾಗಿ ನೋಡಲ್ಲ. ಯಾಕಂದ್ರೆ ಯಾವಾಗ ಅಭಿಮಾನ ಅಭಿಮಾನಿಯಾಗಿ ನೋಡ್ತೀನೋ ಅದು ಕಷ್ಟ. ಸ್ನೇಹಿತನಾಗಿ ನೋಡಿದಾಗ ಏನಾಗುತ್ತೆ, ಅವ್ರು ಸರಿಸಮವಾಗಿ ಹೋಗ್ಬೋದು. ಯಾಕಂದ್ರೆ ನಮ್ಗೆ ಕೋಪ ಇದ್ರೆ ಬೈಬೋದು, ಸ್ನೇಹಿತನ ಇದ್ರೆ ತೋಳ ಮೇಲೆ ಕೈ ಹಾಕಬೋದು, ಇಲ್ಲಾಂದ್ರೆ ಬೇಡಪ್ಪ ನಿನ್ ಸಹವಾಸ ಅಂತ ಹೋಗ್ಬಿಡ್ಬೋದು, ಈಸಿ ಆಗುತ್ತೆ. ಯಾಕಂದ್ರೆ ಅದು ಬೆಟರ್ ಅದು. ಯಾಕಂದ್ರೆ ಅಭಿಮಾನಿ ಅಂತ ನೋಡಿದಾಗ ಅವ್ರನ್ನ ಬೇರೆ ರೀತಿಲಿ ನೋಡ್ಬೇಕಾಗತ್ತೆ, ಅದು ಬೇಡ, ಸ್ನೇಹಿತನಾಗಿ ನೋಡ್ತೀನಿ. ಬಟ್ ಇವತ್ತು ನಾವು ಬಂದಿರೋ ಉದ್ದೇಶ ಏನು, ಇವತ್ತೇನು ಆ ಮಾದಕ ವಸ್ತುನ ನಾವು ಅವೇ ದೂರ ಇರಬೇಕು, ಸೇ ನೋ ಟು ಡ್ರಗ್ಸ್ ಅಂತ ಏನೊಂದು ಒಂದು ಒಂದು ಸಮಾವೇಶ ನಡೀತಾ ಇದೆ, ಅದಕ್ಕೆ ನಾವು ಯಾವತ್ತೂ ಇರಬೇಕು. ಸಿನಿ ಪೀಪಲ್ಗೂ ಇದಕ್ಕೆ ಏನು ಸಂಬಂಧ ಅಂತ ಹೇಳ್ಬೋದು, ಯಾಕಂದ್ರೆ ಆ್ಯಕ್ಚುಲಾಗಿ ಜಾಸ್ತಿ ಇದೆ. ಯಾಕಂದ್ರೆ ಶಬ್ದವೇದಿಯಲ್ಲಿ ಅಪ್ಪಾಜಿ ಸಿನಿಮಾದಲ್ಲಿ ನೋಡಿರ್ಬೋದು ನೀವು, ಅವರು ಇದೊಂದು ಎಪಿಸೋಡೇ ಮಾಡಿದ್ದಾರೆ. ಅದು ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂದರೆ ಭಾಳ ಅದ್ಭುತವಾಗಿ ಮಾಡಿದ್ದಾರೆ. ಯಾಕಂದ್ರೆ ಅಪ್ಪಾಜಿ ಆ ಏಜ್ಲಿ seventy two seventy three years ಇರ್ಬೋದು. ಅವಾಗ ಆ ಸಿನಿಮಾ ಮಾಡ್ಬೇಕಾದ್ರೆ ಜನರಿಂದ ನಾ ಮೇಲೆ ಬಂದೆ, ಜನರಿಂದ ಜನರ ಜನರಿಂದ ನಾನು ಬೆನ್ನೆಯಿಂದ. ಯಾಕಂದ್ರೆ ಒಬ್ಬ ಆ್ಯಕ್ಟರ್ ಆಗ್ಬೇಕಂದ್ರೆ ನಾವೆಲ್ಲ ಈ ಸ್ಟಾರ್ಡಮ್ ಬೇಕಂದ್ರೆ ನಿಮ್ಮ ಒಂದು ಪ್ರೀತಿ ವಿಶ್ವಾಸದಿಂದ ಬರ್ತೀವಿ. ಯಾಕಂದ್ರೆ ಅವ್ರಿಗೆ ಬಂದು ಅವರಿಂದ ಬಂದವ್ರಿಗೆ ನಾವು ಒಂದು ಒಂದು ಎರಡು ಮಾತು ಹೇಳ್ದೆ ಹೋದ್ರೆ ಏನು ಚಂದ ಹೇಳಿ. ಸೊ ನಮ್ದು ಅದು ಕರ್ತವ್ಯ ಆಗುತ್ತೆ ನಾವು ಬಂದು ಹೇಳೋದು ಈ ಥರ ಏನು ಯಾತಕ್ಕೋಸ್ಕರ. ಯಾಕಂದ್ರೆ ಜೀವನದಲ್ಲಿ ಎಲ್ಲ ಸಿಗುತ್ತೆ. ಯಾಕಂದ್ರೆ ಈ ಹುಟ್ಟು ಇದೆಯಲ್ಲ, ಈ ಒಂದು ಬರ್ತ್ ಅಂತ ಏನಂತೀವಿ, ಅದು ಒಳ್ಳೆ ಗಿಫ್ಟ್. ಅದು ಆ ಗಿಫ್ಟನ್ನ ನಾವು ಅಮೂಲ್ಯವಾಗಿ ಕಾಪಾಡ್ಕೋಬೇಕು. ಯಾವುದೋ ಒಂದು ವಸ್ತು ಸಿಗುತ್ತೆ ಹೋಗುತ್ತೆ, ಎಷ್ಟೋ ವಸ್ತುಗಳು ಸಿಗುತ್ತೆ, ಬಟ್ ಅದಕ್ಕೆ ನಾವು ತಲೆ ಬಾಗಬಾರ್ದು. ಅದನ್ನ ನಾವು ಹೆಂಗ್ ದೂರ ಹೋಗಿಸ್ತೀವೋ ಅಷ್ಟು ಒಳ್ಳೇದು. ನಿಮ್ಮ ಸ್ನೇಹಿತರಿಗೆ ನೀವು ಹೇಳ್ಬೇಕು, ಹೇಳ್ಬೋದು ನಶೆ ಸಿಗುತ್ತೆ ಅಂತ. ನಶೆನ ಬೇರೆ ಇದ್ರಲ್ಲಿ ಹುಡುಕಿ, ನೀವು ಓದೋದ್ರಲ್ಲಿ ಹುಡುಕಿ, ನಿಮ್ ಗೆಳೆತನ ಇದೆ ಅದ್ರಲ್ಲಿ ಹುಡುಕಿ, ಎಲ್ಲದ್ರಲ್ಲೂ ಇದೆ. ಯಾಕಂದ್ರೆ ಅದು ಬಿಟ್ಬಿಟ್ಟು ನಿಮ್ಮ ಸಂಬಂಧಿಕರಲ್ಲಿ ಹುಡುಕಿ. ಎಷ್ಟೋ ವಿಷಯಗಳಿದೆ, ಓದೋದ್ರಲ್ಲಿ ಇರ್ಬೋದು, ಇಲ್ಲ ಅಂದ್ರೆ ಆಟ ಆಡೋದ್ರಲ್ಲಿ ಇರ್ಬೋದು, ಅದರಲ್ಲಿ ಹುಡುಕಿ ನಶೆನ. ಯಾಕೆ ಈ ಈ ಒಂದು ವಸ್ತು ಬೇಕಾ ನಶೆಗೆ? ಬೇಡ. ನಾವು ಬದುಕೋ ರೀತಿಲಿ ನಶೆಯಲ್ಲಿ ಹುಡ್ಕೋಣ. ಇದಕ್ಕೆ ನಾವು ಯಾವಾಗ ಡೀಲ್ ಆಗ್ತೀವೋ, ಯಾವಾಗ ನಾವು ಅದಕ್ಕೆ ಅಡೆ ಅದಕ್ಕೆ ಅದಕ್ಕೆ ಕಡೆ ಹೋಗ್ತೀವೋ ಅಷ್ಟೇ ನಮ್ಮ ಲೈಫ್ ತುಂಬ ಕಷ್ಟ ಆಗುತ್ತೆ. ಬೇಡ. ಮಕ್ಕಳು ನಾವು ಚೆನ್ನಾಗಿರ್ಬೇಕು. ನಾವು ನಮ್ಮ ತಂದೆ ತಾಯಿಗಳು ಎಷ್ಟೋ ಭವಿಷ್ಯಗಳನ್ನ ಕಟ್ಕೊಂಡಿರ್ತಾರೆ. ಒಂದು ಸಣ್ಣ ಮಿಸ್ಟೇಕ್ ಮಾಡಿದಾಗ ಏನಾಗುತ್ತೆ ಅಂದರೆ ಅವ್ರ ಜೀವನ ಸ್ಪಾಯ್ಲ್ ಆಗುತ್ತೆ. ದಯವಿಟ್ಟು ಅದಕ್ಕೆ ನೀವು ನೋ ಅನ್ ನೋ ಅನ್ನಿ. ಬೇರೆ ಯಾರಿದ್ದಾರೋ ನಿಮ್ಮ ಸ್ನೇಹಿತರಿರ್ಬೋದು, ಪ್ರತಿ ಒಬ್ರಿಗೂ ನೀವು ಪ್ರಚಾರ ಮಾಡ್ಬೇಕು. ನಾವು ಪ್ರಚಾರ ಮಾಡೋದಕ್ಕಿಂತ ನೀವು ಸ್ಟೂಡೆಂಟ್ಸ್ ಇದ್ರಲ್ಲ, ಅದಕ್ಕೆ ನೀವು ಇರಬೇಕು. ಈ ಮಾರೋರು ಇರ್ಬೋದು, ಎಷ್ಟೋ ಜನ ಮಾರ್ತಾರೆ, ಅವ್ರನ್ನ ಫಸ್ಟ್ ಪೊಲೀಸ್ನವ್ರಿಗೆ ಅದೇ ಅದೇ ಹೆಲ್ಪ್ ಆಗೋದು. ನಿಮ್ಗೆ ಸಿಕ್ಕಿದಾಗ ಅವ್ರಿಗೆ ಹೇಳಿದ್ರೆ ತಿಳ್ಕೊಳ್ಳಿ, ಡಿಪಾರ್ಟ್ಮೆಂಟ್ ಹಿಂದೆ ಇರುತ್ತೆ. ಬಿಡಬೇಡಿ ಯಾವುದೇ ವಸ್ತುನ ನೀವು ಮುಂದಕ್ಕೆ ಹೋಗಕ್ಕೆ ಬಿಡಬೇಡಿ, ಅದು ನಿಮ್ಮ ಕರ್ತವ್ಯ ಆಗುತ್ತೆ. ದಯವಿಟ್ಟು ಇಷ್ಟು ಹೇಳ್ತಾ ನಾ ಬಂದು ಇವತ್ತು ನಿಜವಾಗ್ಲೂ ಕೆ ಎಲ್ ಇ ಕಾಲೇಜ್ ಬಂದಿದ್ದು ಭಾಳ ಹೆಮ್ಮೆ ಅನಿಸುತ್ತೆ. ಇಷ್ಟು ಜನ ಈ ಪ್ರೀತಿ ವಿಶ್ವಾಸ ನೋಡಿದ್ರೆ ಆ, ಆ್ಯಕ್ಚುಲಾಗೆ ನನಗೆ ಅರವತ್ತೆರಡು ವರ್ಷ ತುಂಬಿದೆ ಅವಾಗ. ಆ್ಯಕ್ಚುಲಿ ಇವನ್ನೆಲ್ಲ ನೋಡಿದಾಗ ರಿವರ್ಸ್ ಆಗಿದೆ, ಇಪ್ಪತ್ತಾರು ಆಗಿದೆ ಅಷ್ಟೇ. So I feel that thank you for making me so young and energetic. And ಈ ವಿಶಸ್ ನಾನು ಯಾವತ್ತೂ ಮರೆಯಲ್ಲ. ಅದೇ ಥರ ನಾವು ಹೇಳಿದ್ನ ಜ್ಞಾಪಕ ಇಟ್ಕೊಳ್ಳಿ, say no to drugs, be together, be happy. And ಯಾವಾಗ ನಾವು ನಮ್ಮ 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 ಒಂದು ಬದುಕನ್ನ ನಾವು ಎಂಜಾಯ್.